ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಕಿಚನಲ್ಲಿ ಶಾರದಾ ಅಡುಗೆ ಮಾಡ್ತಾ ಇರ್ತಾಳೆ. ಹಾಗೆ ದೀಪು ಪುಟ್ಟ ಅಲ್ಲೇ ಕುತ್ಕೊಂಡು ಡೈನಿಂಗ್ ಟೇಬಲ್ ಮೇಲೆ ಹೋಮ್ವರ್ಕ್ ಮಾಡ್ಕೋತಿರ್ಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ನೋಡು ಪುಟ್ಟ, ಇವತ್ತು ನೀನು ಏನೇನು ಮಾಡಿದ್ಯಾ ಅದೆಲ್ಲ ನನಗೆ ಕೊನೆಗೆ ಹೇಳಬೇಕು ಆಯಿತಾ, ಏನೇನು ಹೋಮ್ವರ್ಕ್ ಮಾಡಿದೆ ಏನೇನು ಮಾಡಿದೆ ಅಂತ ಹೇಳಬೇಕು. ಹಾಗೆ ಹೋಮ್ವರ್ಕ್ ಬರ್ಕೊಂಡಾದ್ಮೇಲೆ ನೀನು ಇವತ್ತು ಏನೇನು ಪಾಠ ಮಾಡಿದ್ರು ಅದನ್ನೆಲ್ಲ ಒಂದು ಸಲ ಓದ್ಕೊ ಮಗಳೇ, ಹಾಗಿದ್ರೆ ಮಾತ್ರ ಎಕ್ಸಾಮಲ್ಲಿ ಚೆನ್ನಾಗಿ ಬರೆಯೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಾ ಇರ್ತಾಳೆ. ಅವಾಗ ದೀಪು, ನಾನು ಹೇಳ್ತಾ ಇರೋದೆಲ್ಲ ಕೇಳಿಸ್ತಿದ್ಯಾ ಅಂದಾಗ, ಹ್ಞೂ ಅಮ್ಮ ಎಲ್ಲ ಕೇಳಿಸ್ತಾ ಇದೆ, ನಂದು ಹೋಮ್ವರ್ಕ್ ಆಯಿತು, ಆದರೆ ಒಂದು ವಿಷಯನ ನಾನು ಹೇಳೋದೇ ಮರ್ತೆ ಅಂತ ಹೇಳ್ತಾ ಇರ್ತಾಳೆ. ಏನು ದೀಪು, ಏನಾಯಿತು, ಶಾಲೆಯಲ್ಲಿ ಏನಾದರೂ ಪ್ರಾಬ್ಲಮ್ ಅಂದಿದ್ದಕ್ಕೆ? ಆ ಥರ ಏನೂ ಇಲ್ಲ, ಏನೂ ಸಮಸ್ಯೆ ಇಲ್ಲ ಅಮ್ಮ. ಏನು ಗೊತ್ತಾ, ನಾಳೆ ಟೀಚರ್ಸು ಮತ್ತು ಪೇರೆಂಟ್ಸಿಗೆ ಮೀಟಿಂಗ್ ಇದೆ ಅಮ್ಮ, ನಾಳೆ ನೀನು ಬರಲೇಬೇಕು, ಬರಲಿಲ್ಲ ಅಂತ ಅಂದರೆ ಪ್ರಾಬ್ಲಮ್ ಆಗುತ್ತೆ ಅನ್ಬೇಕಾದ್ರೆ, ಏನು ಪ್ರಾಬ್ಲಮ್ಮು ಅಂತ ಕೇಳ್ತಾ ಇರಬೇಕಾದ್ರೆ, ನಾಳೆ ಟೀಚರ್ಸು ಮತ್ತು ಪೇರೆಂಟ್ಸು ಸೇರಿ ಮೀಟಿಂಗ್ ಇಟ್ಟಿದ್ದಾರೆ, ನೀವು ಬರಲೇಬೇಕು, ಎಲ್ಲ ಮಕ್ಕಳು ಅಪ್ಪ ಅಮ್ಮನ ಕರ್ಕೊಬರ್ತಾರೆ, ನೀವು ಬರಬೇಕು ಅಂದಾಗ, ಸಾರಿ ಪುಟ್ಟ, ನಾನು ಇವಾಗಷ್ಟೇ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಲ್ವ, ಅವರು ರಜೆ ಕೊಡಲ್ಲ, ನನಗೂ ಬರಬೇಕು ಅಂತ ಆಸೆ ಇದೆ, ಆದರೆ ಏನು ಮಾಡಲಿಕ್ಕಂದ ಅಂತ ಹೇಳ್ಬೇಕಾದ್ರೆ, ಅಲ್ಲಮ್ಮ ನಿಮ್ಮ ಬಾಸ್ ಹತ್ರ ಹೋಗ್ಬಿಟ್ಟು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿ ಆಯಿತಾ, ಸ್ವಲ್ಪ ಹೊತ್ತು ಹೋಗಿ ಬರ್ತೀನಿ ಅಂತ ಹೇಳ್ಕೊಂಡು ಬನ್ನಿ ಅಮ್ಮ ಅಂತ ದೀಪು ಪುಟ್ಟ ಕೇಳ್ತಾ ಇರಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ಇಲ್ಲಮ್ಮ ಆ ಥರ ಎಲ್ಲ ಹೇಳಿ ನಾನು ಬರೋಕ್ಕಾಗಲ್ಲ ಆಯಿತಾ, ಲಾಸ್ಟ್ ಟೈಮ್ ಆದಂಗೆ ಆಗುತ್ತೆ, ನಿನಗೆ ಬೇಜಾರಾಗುತ್ತೆ, ನಾನು ಸುಳ್ಳು ಹೇಳಿ ಬರೋಕ್ಕಾಗಲ್ಲ, ನೀನು ಬೇಜಾರು ಮಾಡ್ಕೋಬೇಡ ಅಂತ ಅನ್ಬೇಕಾದ್ರೆ, ಅಮ್ಮ ನೀನು ಬರಲಿಲ್ಲ ಅಂತ ಅಂದರೆ ನನಗೆ ತುಂಬ ಬೇಜಾರಾಗುತ್ತೆ, ಎಲ್ಲ ಅಪ್ಪ ಅಮ್ಮಂದಿರು ಸಹ ಪೇರೆಂಟ್ಸ್ ಮೀಟಿಂಗಿಗೆ ಬಂದಿರ್ತಾರೆ ಅಂತ ಇಲ್ಲಿ ಬೇಜಾರು ಮಾಡಿಕೊಂಡು ದೀಪು ಪುಟ್ಟ ಹೇಳ್ತಾ ಇರ್ತಾಳೆ. ಅಮ್ಮ ನೀನು ಬರಲಿಲ್ಲ ಅಂತ ಅಂದರೆ ನನಗೆ ತುಂಬ ಬೇಜಾರಾಗುತ್ತಮ್ಮ, ಪ್ಲೀಸ್ ಬಾರಮ್ಮ ಅಂತ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಪುಟ್ಟ ತುಂಬ ಕೆಲಸ ಇದೆ, ಬರೋಕ್ಕಾಗಲ್ಲ, ನಿಮ್ಮ ಟೀಚರ್ಗೆ ಹೇಳು ಆಯಿತಾ, ನಮ್ಮಮ್ಮ ನೆಕ್ಸ್ಟ್ ಟೈಮ್ ಕರೆದಾಗ ಬಂದೇ ಬರ್ತಾರೆ ಅಂತ ಹೇಳು ಅನ್ಬೇಕಾದ್ರೆ, ಹೋಗಮ್ಮ ಬರೀ ನೀವು ಇದನ್ನೇ ಹೇಳ್ತೀರಾ ಅಂತ ದೀಪು ಪುಟ್ಟ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಪಾಲಾಕ್ಷ ಮತ್ತು ನವಿ ಇಬ್ಬರು ಸಹ ಈ ಕಡೆ ರಾಜಣ್ಣನ ವಿಚಾರಿಸ್ತಿರ್ಬೇಕಾದ್ರೆ ರಾಜಣ್ಣ ಫೋಟೋ ತರ್ತೀನಿ ಅಂತ ಹೋದನು, ಇನ್ನೂ ಬರೋದೇ ಇಲ್ಲ. ಆವಾಗ ಪಾಲಾಕ್ಷ ಮಗ ಹೇಳ್ತಾ ಇರ್ತಾನೆ, ಏನಪ್ಪ ಇನ್ನೂ ಬರಲೇ ಇಲ್ವಲ್ಲ, ಆ ಫೋಟೋ ಏನಾದ್ರು ಸಿಕ್ಕಿದ್ರೆ ನಾವು ಏನು ಮಾಡೋದು ಅಂತ ಅಂದಾಗ, ಮುಂದೆ ಅದ್ರ ಬಗ್ಗೆ ಯೋಚನೆ ಮಾಡೋಣ, ಮೊದಲು ಇವ್ನು ಬರಲಿ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ರಾಜಣ್ಣ ಬರ್ತಾನೆ. ಬಂದಾಗ ನೋಡಿ ಇದ್ರಲ್ಲಿ ಒಂದೇ ಒಂದು ಫೋಟೋ ಇದೆ, ತೋರಿಸ್ತೀನಿ ಅಂತ ಹೇಳ್ತಾ ಇರ್ತಾನೆ. ಸರಿ ತೋರಿಸಿ ಅಂತ ಹೇಳ್ತಾ ಇರಬೇಕಾದ್ರೆ ಆ ಫೋಟೋ ಇನ್ನೇನು ರಾಜಣ್ಣ ತೋರಿಸ್ಬೇಕು ಅಷ್ಟೊತ್ತಿಗೆ ಅನುಸೂಯ ಕೋಪ ಮಾಡ್ಕೊಬಿಟ್ಟು ರಾಜಣ್ಣನ ಹತ್ರ ಬಂದುಬಿಟ್ಟು, ಏ ಏನೋ ನನ್ನ ತಮ್ಮನ ಬಗ್ಗೆ ಇವರಿಗೆಲ್ಲ ಹೇಳ್ತಾ ಇದ್ದೀರಾ, ಏನು ನೀವು ಅಂಗಡಿ ಹತ್ರ ಹೋಗಿ ನನ್ನ ತಮ್ಮನ ಬಗ್ಗೆ ಕುಬೇರನ ಬಗ್ಗೆ ವಿಚಾರಿಸ್ತಾ ಇದ್ದೀರಾ, ಯಾರು ನೀವೆಲ್ಲ ಅಂತ ಅಂದಾಗ ಪಾಲಾಕ್ಷ ಹೇಳ್ತಾ ಇರ್ತಾನೆ, ನಾವು ದೂರ ಸಂಬಂಧಿ, ಕುಬೇರನ ಹೆಂಡ್ತಿದ್ದಾರಲ್ಲ ಅವ್ರ ಸಂಬಂಧಿ ಅನ್ಬೇಕಾದ್ರೆ ಏನು ನನ್ನ ಹತ್ರನೇ ಡ್ರಾಮಾ ಆಡ್ತಿದೀಯಾ ಅಂತ ಕೋಪ ಮಾಡಿಕೊಂಡು ರೊಚ್ಚಿಗೆದ್ದು ಮಾತಾಡ್ತಾ ಇರಬೇಕಾದ್ರೆ, ಅಯ್ಯೋ ಇಲ್ಲ ಇವರು ನಿಮ್ಮ ನೆಂಟ್ರಂತೆ ಅಂತ ಅನ್ಬೇಕಾದ್ರೆ, ಇವನೇ ಹಸಿಮೆ ನೆಂಟ್ರನೋ, ಈ ಥರ ಕುಬೇರನ ಹೆಂಡ್ತಿ ಸತ್ತು ಎಷ್ಟೋ ವರ್ಷ ಆಯಿತು ಆಯಿತಾ, ಇವಾಗ ನೆಂಟ್ರು ಅಂತ ಹೇಳ್ಕೊ ಬಂದಿದ್ದೀರಾ, ಅವನ ಹೆಸರಲ್ಲಿ ಒಂದು ಮನೆ ಇದೆ, ನನ್ನ ತಮ್ಮನ ಹೆಸರಲ್ಲಿ ಒಂದು ಮನೆ ಇದೆ, ಅದನ್ನು ದೋಚ್ಕೋಬೇಕು ಅಂತ ಬಂದಿದ್ದೀರಾ, ನಾನಿರೋವರೆಗೂ ಆಗಲ್ಲ ಕಣ್ರೋ, ಈ ಅನುಸೂಯ ಇರೋವರೆಗೂ ಸಹ ಅದು ಸಾಧ್ಯ ಇಲ್ಲ ಅಂತ ಕೂಗಾಡ್ತಿರ್ಬೇಕಾದ್ರೆ ರಾಜಣ್ಣ ಹೇಳ್ತಾ ಇರ್ತಾನೆ, ಇವರು ನಿಮ್ಮ ನೆಂಟ್ರಂತ ಇರ್ಬೇಕಾದ್ರೆ ಯಾ ನೆಂಟರು ಅಲ್ಲ ಗಿಂಟ್ರು ಅಲ್ಲ, ಅದೇನೋ ಕೈಲಿರೋದು ತಗೋಬಾರೋ ಅಂತ ಡೈರಿನ ಹಾಗೆ ಆ ಆಲ್ಬಮ್ನ ಕಿತ್ಕೊಳ್ಳೋಕೆ ಅಂತ ಹೋಗ್ತಾ ಇರ್ತಾಳೆ. ಏನೋ ನಿನ್ನ ಕೈಲಿ ಅಂತ. ಅಷ್ಟೊತ್ತಿಗೆ ರಾಜಣ್ಣ ಕೊಡ್ತಲೇ ಇರಲ್ಲ. ಈ ಕಡೆ ಕಣ್ಮಿಸ್ಬಿಟ್ಟು ಪಾಲಾಕ್ಷ ತನ್ನ ಮಗುಗೆ ಬೈಕ್ ಸ್ಟಾರ್ಟ್ ಮಾಡೋಕೆ ಹೇಳ್ತಾ ಇರ್ತಾನೆ. ಈ ಪಾಲಾಕ್ಷ ಆ ಆಲ್ಬಮ್ನ ಕಿತ್ಕೊಂಡು ಓಡ್ತಾ ಇರ್ತಾನೆ. ಈ ಕಡೆ ಅನುಸೂಯ ಸಹ ಬೈಕಿಂದೆ ಓಡ್ತಾ ಇರ್ತಾಳೆ. ಈ ಕಡೆ ಅನುಸೂಯ ಓಡಿ ಓಡಿ ಸುಸ್ತಾಗಿ ಹಾಳಾದ ನನ್ನ ಮಕ್ಕಳು ಕಳ್ಳನ ಮಕ್ಕಳು ಕೈಗೆ ಸಿಗಲಿಲ್ಲ, ಎಲ್ಲ ನಿನ್ನಿಂದಲೇ ಆಗಿದ್ದು ಅಂತ ರಾಜಣ್ಣನ ಮೇಲೆ ಕೋಪ ಮಾಡಿಕೊಂಡು ಬೈತಾ ಇರ್ತಾಳೆ. ಇನ್ನೊಂದು ಕಡೆ ಈ ಕಡೆ ಮನೇಲಿ ಸಿದ್ದು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ದೀಪು ಪುಟ್ಟ ಬರ್ತಾಳೆ. ಬಂದು ತುಂಬ ಹಿಂದಗಡೆಯಿಂದ ತರಲೆ ಮಾಡ್ತಾ ಇರಬೇಕಾದ್ರೆ ಅವನು ಆಗ ಹಿಂತಿರುಗಿ ನೋಡಿಬಿಟ್ಟು, ನೀನೇನಾ, ಆಯಿತು ನನಗೆ ಗೊತ್ತಿತ್ತು ನೀನೇ ತರಲೆ ಮಾಡ್ತಾ ಇರೋದು ಅಂತ ಅನ್ಕೋತಿದ್ದೆ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದಾ ಹಾಗಾದರೆ ಇನ್ನೇನು ಅಂದ್ಕೊಂಡಿದ್ರಿ ನಾನು ಅಂತ ಗೊತ್ತಿಲ್ಲ ಅಂದರೆ ಯಾರು ಅಂತ ಅಂದ್ಕೊಂಡಿದ್ದೆ ಅನ್ಬೇಕಾದ್ರೆ ಸೊಳ್ಳೆ ಅಂತ ಅಂದ್ಕೊಂಡಿದ್ದೆ, ಈಗ ಸೊಳ್ಳೆ ಬ್ಯಾಟ್ ತಂದು ಹೊಡಿತಾ ಇದ್ದೆ ಅನ್ಬೇಕಾದ್ರೆ, ಅಬ್ಬಬ್ಬ ಸದ್ಯ ನೀವು ನನಗೆ ಹೊಡಿಲಿಲ್ವಲ್ಲ ಅನ್ಬೇಕಾದ್ರೆ ಎಷ್ಟು ತರಲೆ ಮಾಡ್ತೀಯ, ಎಷ್ಟು ತುಂಟಿಯಾಗಿದ್ದೀಯ ಗೊತ್ತಾ ನೀನು ಅಂತ ಹೇಳ್ತಾ ಇರ್ತಾನೆ. ಏನು ಫ್ರೆಂಡ್ ಇಷ್ಟೊತ್ತಿನಲ್ಲಿ ಬಂದಿದ್ದೀಯಾ, ಹೋಮ್ವರ್ಕ್ ಎಲ್ಲ ಮಾಡಿದೆ ಅಂದಾಗ, ಹ್ಞೂ ಫ್ರೆಂಡ್ ನಾನು ಎಲ್ಲನೂ ಮಾಡಿದ್ದೀನಿ ಆಯಿತಾ, ಎಲ್ಲನೂ ಮುಗಿಸಿದ್ದೀನಿ, ಆದರೆ ಒಂದು ವಿಷಯ ಕೇಳಬೇಕಿತ್ತು ಅಂದಾಗ, ಏನು ಹೇಳು ಅಂತ ಅಂದಾಗ, ಏನು ಗೊತ್ತಾ ನಾಳೆ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ, ಅಮ್ಮನ ಕರ್ಕೊಂಡು ಹೋಗಬೇಕಿತ್ತು, ಆದರೆ ಅವಳಿಗೆ ತುಂಬ ಕೆಲಸ ಅಂತೆ, ಅದಕ್ಕೆ ಅದ್ರ ಬದಲು ನೀನು ಬರ್ತೀಯಾ ಪೇರೆಂಟ್ಸ್ ಮೀಟಿಂಗಿಗೆ ಅಂತ ಹೇಳ್ತಾ ಇರಬೇಕಾದ್ರೆ ಆ ಮಾತನ್ನ ಕೇಳಿ ಸಿದ್ಧಾರ್ಥ್ ಶಾಕಾಗಿ ದೀಪು ಪುಟ್ಟನೇ ನೋಡ್ತಾ ಇರ್ತಾನೆ. ಅವಾಗ ಸಿದ್ದು ಹೇಳ್ತಾ ಇರ್ತಾನೆ, ಆಗಲ್ಲ ಫ್ರೆಂಡ್ಸ್ ಆಯಿತಾ ನಾನು ಬರೋಕ್ಕಾಗಲ್ಲ ಅಂದಾಗ, ಯಾಕೆ ಫ್ರೆಂಡ್ ಈ ಥರ ಹೇಳ್ತೀಯಾ, ಪೇರೆಂಟ್ಸ್ ಮೀಟಿಂಗ್ ಅಂದರೆ ಅಮ್ಮ ಅಪ್ಪ ಬರಬೇಕು, ಈಗ ಅಮ್ಮ ಬರೋಕ್ಕಾಗಲ್ಲ ಅಂದರೆ ನನಗಿಬ್ಬರೇ ನೀವಿರೋದು, ಅಮ್ಮ ಬರಲ್ಲ ಅಂದರೆ ನೀನಾದರೂ ಬರಲೇಬೇಕಲ್ವಾ, ನೀನೇ ಬರಬೇಕು ಅಂತ ಅನ್ಬೇಕಾದ್ರೆ ಮತ್ತೆ ಅವನು ಆಶ್ಚರ್ಯದಿಂದ ದೀಪುನ ನೋಡ್ತಾ ಇರ್ತಾನೆ. ಹಾಗಲ್ಲ ಪುಟ್ಟ, ನನಗೆ ತುಂಬ ಕೆಲಸ ಇರುತ್ತೆ ಆಯಿತಾ, ಬರೋಕ್ಕಾಗಲ್ಲ, ಕಂಪ್ನೀಲಿ ತುಂಬ ಕೆಲಸ ಇದೆ ಅನ್ಬೇಕಾದ್ರೆ ಎಲ್ಲ ಸ್ಕೂಲಲ್ಲಿರೋ ಮಕ್ಕಳು ತಂದೆ ತಾಯಿಗೂ ಕೆಲಸ ಇರುತ್ತಲ್ವ, ಅವರೆಲ್ಲ ಬರ್ತಾರೆ ಅಲ್ವ, ಎಲ್ಲರೂ ನನ್ನನ್ನು ಆಡ್ಕೋತಾರೆ, ನಿಮ್ಮ ಅಮ್ಮ ಬರಲಿಲ್ವಲ್ಲ ದೀಪು ಅಂತ, ನೀವು ನಡ್ಕೊಂಡಾದರೂ ಬನ್ನಿ ಕಾರಲ್ಲಾದರೂ ಬನ್ನಿ, ಒಟ್ಟಾರೆ ಬನ್ನಿ, ನನ್ನ ಫ್ರೆಂಡ್ಸ್ ಎಲ್ಲರೂ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ, ನಾನು ಒಳ್ಳೆ ಹುಡುಗಿ ಅಂತ ನಿಮಗೆ ಗೊತ್ತಾಗುತ್ತೆ ಆಯಿತಾ, ಬನ್ನಿ ಅಂತ ಹೇಳ್ತಾ ಇರ್ತಾಳೆ. ನೀನು ಬರಲಿಲ್ಲ ಅಂದರೆ ಫ್ರೆಂಡ್ ನನಗೆ ಒಂಥರ ಆಗುತ್ತೆ, ಎಲ್ಲರೂ ನನಗೆ ಅವಮಾನ ಮಾಡ್ತಾರೆ ಅಂತ ಅನ್ಬೇಕಾದ್ರೆ ಸಿದ್ದು ಯೋಚನೆ ಮಾಡ್ತಿರ್ಬೇಕಾದ್ರೆ ಕೋಪ ಮಾಡ್ಕೊಂಡು ನಿಂತ್ಕೋತಾಳೆ. ನಾನು ನಿನ್ನ ಜೊತೆ ಮಾತಾಡಲ್ಲ ಟೂ ಅನ್ಬೇಕಾದ್ರೆ ಇಷ್ಟು ಬೇಗ ಕೋಪ ಬರ್ತಾ, ಆಯಿತು ಬಿಡು ಎಲ್ಲ ಕೆಲಸ ಮುಗಿದ್ಮೇಲೆ ಬರ್ತೀನಿ ಅಂತ ಹೇಳ್ತಾ ಚಾಕ್ಲೇಟ್ ಕೊಡೋಕೆ ಹೋಗ್ತಾನೆ. ನನಗೆ ಬೇಡ ಆಯಿತಾ ಈ ಚಾಕ್ಲೇಟು, ನೀವು ಅಷ್ಟು ಕೊಡಬೇಕು ಅಂತ ಅನಿಸಿದರೆ ನಾಳೆ ಸ್ಕೂಲ್ ಹತ್ರ ಬಂದು ಇದೇ ಚಾಕ್ಲೇಟ್ನ ಕೊಡಿ, ನಾನು ತೊಗೋತೀನಿ, ಇಲ್ಲ ಅಂತ ಅಂದರೆ ನಿಮ್ಮ ಜೊತೆ ಮಾತಾಡಲ್ಲ ಟೂ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಕೋಪ ಮಾಡಿಕೊಂಡು ನನಗೆ ಚಾಕ್ಲೇಟ್ ಬೇಡ ಅಂತ ಕೋಪ ಮಾಡಿಕೊಂಡು ಮನೆಗೆ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾಲಾಕ್ಷ ಮತ್ತು ಅವ್ರ ಮಗ ಇಬ್ಬರು ಸಹ ಆಲ್ಬಂಬಲ್ಲಿ ಶಾರದಾ ಫೋಟೋನ ಹುಡುಕ್ತಾ ಇರ್ತಾರೆ. ದಶರಥ ಮಗಳು ಯಾರು ಅಂತ ಗೊತ್ತಾಗಲ್ಲ. ಅವಾಗ ನವಿ ಹೇಳ್ತಾ ಇರ್ತಾನೆ, ಇವಳೇ ಇರ್ಬೋದು ಅಪ್ಪ ಅಂದಾಗ ತನ್ನ ತಂಗಿ ಹೇಳ್ತಾ ಇರ್ತಾಳೆ, ನಿನಗೇನು ಹೆಣ್ಣು ಹುಡುಕ್ತಾ ಇದ್ದೀವ ಅಂದ ಚಂದ ನೋಡೋಕ್ಕೆ ಆಯಿತಾ, ಅದು ಅವಳಲ್ಲ ಅಂತ ಅನಿಸುತ್ತೆ, ಹೇಗಪ್ಪ ನಾವು ದಶರಥ ಮಗಳನ್ನ ಹುಡ್ಕೋದು ಅಂದಾಗ, ನಾನು ದಶರಥ ಮತ್ತು ಸುಮಿತ್ರನ ನೋಡಿದ್ದೀನಿ, ಅವರಿಬ್ಬರು ಮುಖದಲ್ಲಿ ದೈವಿ ಕಳೆ ಇದೆ, ಹಾಗಾದರೆ ಅವಳ ಮಗಳು ಮುಖದಲ್ಲೂ ಸಹ ಇರುತ್ತೆ, ಆದರೆ ಇದರಲ್ಲಿ ಯಾವ ಫೋಟೋನೂ ಸಹ ಇರೋ ಮಕ್ಕಳಲ್ಲಿ ದೈವಿ ಕಳೆ ಇಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಪಾಲಾಕ್ಷ ಮಗ ಹೇಳ್ತಾ ಇರ್ತಾನೆ, ಅಲ್ಲ ಅಪ್ಪ ನೀನು ದಶರಥನ ಮಗಳನ್ನ ನೋಡಿದ್ಯಾ ಅಂತ ಹೇಳ್ತಿಲ್ಲ, ಅಷ್ಟು ಗೊತ್ತಾಗಲ್ವ ಯಾರು ಅಂತ ಅನ್ಬೇಕಾದ್ರೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ಏ ನಿಮ್ಮನ್ನು ಡಿಗ್ರಿ ಮಾಡಿಸಿರೋದು ವೇಸ್ಟು ಕಣ್ರೋ, ನಾನು ಚಿಕ್ಕವಳಿದ್ದಾಗ ನೋಡಿದ್ದು, ಇವಾಗ ಬೆಳೆದು ದೊಡ್ಡೋಳಾಗಿರ್ತಾಳೆ, ಅದು ಹೇಗೋ ಕಂಡುಹಿಡಿಯೋದು ಅಷ್ಟು ಗೊತ್ತಾಗಲ್ವಾ ಅಂದಾಗ ಹೌದಲ್ವಾ ಅಪ್ಪ ಅಂತ ಹೇಳ್ತಾ ಇರ್ತಾರೆ. ಅಪ್ಪ ಆ ಹೆಂಗಸು ಬರಲಿಲ್ಲ ಅಂದರೆ ಇಷ್ಟೊತ್ತಿಗೆ ನಮಗೆ ಗೊತ್ತಾಗ್ತಿತ್ತು, ಆ ಹೆಂಗ್ಸ್ ಹತ್ರ ಕೇಳೋಣ ಅಂತಂದರೆ ಅವಳು ಒಡೆಯೋಳಂಗೆ ಬಂದ್ಲು ಆಯಿತಾ ಅನ್ಬೇಕಾದ್ರೆ ಪಾಲಾಕ್ಷಿ ಮಗಳು ಏನಾದರೂ ಮಾಡಿ ಅವ್ರ ಹತ್ರನೇ ನಾವು ಬಾಯಿ ಬಿಡಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅವಾಗ ಪಾಲಾಕ್ಷಿ ಹೇಳ್ತಾ ಇರ್ತಾನೆ, ಆ ಹೆಂಗಸು ತುಂಬ ಘಾಟಿದ್ದಾಳೆ ಆಯಿತಾ, ನಾವೇನಾದರೂ ಕೇಳೋಕೆ ಅಂತ ಅಂದರೆ ಯಾಕೆ ಬಂದ್ರಿ, ಎಲ್ಲಿಂದ ಬಂದ್ರಿ ಅಂತ ಎಲ್ಲ ತನಿಖೆ ತೆಗೆದು ದಶರಥನ ಹತ್ರನೇ ಹೋಗಿ ಚಾಡಿ ಹೇಳ್ತಾಳೆ. ಆಮೇಲೆ ನಮ್ಮ ಕತೆ ಅಷ್ಟೇ ಆಯಿತಾ, ಇದನ್ನೆಲ್ಲ ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು ಅನ್ಬೇಕಾದ್ರೆ ಪಾಲಾಕ್ಷ ಮಗ ನವಿ ಹೇಳ್ತಾ ಇರ್ತಾನೆ, ಅಯ್ಯೋ ಅಪ್ಪ ಸ್ವಲ್ಪ ದುಡ್ಡು ಬಿಸಾಕೋಣ, ಅಕ್ಕನ ಹತ್ರ ಹೇಳಿ ದುಡ್ಡು ಇಸ್ಕೊಬಂದರೆ ನಮಗೂ ಆಗುತ್ತೆ, ಆ ಹೆಂಗ್ಸಿಗೂ ಕೊಟ್ಬಿಟ್ಟು ವಿಷಯನ ತಲುಪಿಸೋಣ ಅಕ್ಕನಿಗೆ ಅನ್ಬೇಕಾದ್ರೆ ನೀನು ಹೇಳಿದ್ದು ಕರೆಕ್ಟು ಮಗನೇ, ಆದರೆ ಆ ಹೆಂಗಸು ದುಡ್ಡು ಇಸ್ಕೊತಾಳೋ ಇಲ್ವೋ ಗೊತ್ತಿಲ್ಲ, ಹುಷಾರಾಗಿ ನಾವು ಹ್ಯಾಂಡ್ಲ್ ಮಾಡಬೇಕು, ಮೊದಲು ಅವಳ ಬಗ್ಗೆ ನಾವು ತಿಳ್ಕೊಬೇಕು ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ದೀಪು ಪುಟ್ಟ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಸ್ಟಾರ್ಟ್ ಆಗಿರುತ್ತೆ. ಆವಾಗ ದೀಪು ಪುಟ್ಟ ಯೋಚನೆ ಮಾಡ್ತಾ ಇರ್ತಾಳೆ, ಎಲ್ಲ ಪೇರೆಂಟ್ಸು ಬರ್ತಾ ಇದ್ದಾರೆ, ನಮ್ಮಮ್ಮ ಬರಲೇ ಇಲ್ಲ, ಅವಳಿಗೆ ನೆನಪಿದೆಯೋ ಇಲ್ವೋ, ತುಂಬ ಬೇಜಾರಾಗ್ತಿದೆ, ಏನು ಮಾಡೋಣ ಅಂತ ಬೇಜಾರು ಮಾಡಿಕೊಂಡು ಎಲ್ಲ ಪೇರೆಂಟ್ಸ್ನ ನೋಡ್ತಾ ಇರಬೇಕಾದ್ರೆ ಟೀಚರ್ ಬಂದು, ಯಾಕೆ ದೀಪು ಪುಟ್ಟ ಬಂದೇ ಇಲ್ವಾ ನಿಮ್ಮ ಪೇರೆಂಟ್ಸ್ ಅನ್ಬೇಕಾದ್ರೆ, ಇಲ್ಲ ಮಿಸ್ ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಬರ್ತಾರೆ ಕರ್ಕೊಬರ್ತೀನಿ ಅಂತ ಅನ್ಬೇಕಾದ್ರೆ ಸರಿ ಆಯಿತು ಅವ್ರು ಬಂದಾಗ ಕರ್ಕೊಬಾ ಅಂತ ಹೇಳ್ಬಿಟ್ಟು ಟೀಚರ್ ಹೋಗ್ತಾ ಇರ್ತಾರೆ. ಹಾಗೆ ದೀಪು ಪುಟ್ಟ ಬೇಜಾರು ಮಾಡ್ಕೊಂಡು ನೋಡ್ತಾ ಇರಬೇಕಾದ್ರೆ ಅಲ್ಲಿಗೆ ಸಿದ್ದು ಬರ್ತಾನೆ. ಆಗ ಸಿದ್ದುನ ನೋಡಿ ಹೋಗಿ ಜೋರಾಗಿ ಓಡ್ಕೊಂಡೋಗಿ ಹಗ್ ಮಾಡ್ಕೋತಾಳೆ. ಫ್ರೆಂಡ್ ನೀನು ಬಂದಿದ್ದು ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ, ಬಾ ಆಲ್ರೆಡಿ ಪೇರೆಂಟ್ಸ್ ಮೀಟಿಂಗು ಸ್ಟಾರ್ಟ್ ಆಗಿದೆ ಹೋಗೋಣ ಅಂದಾಗ ಸರಿ ಸರಿ ಬಾ, ನಾವು ಇಲ್ಲಿ ನಿಂತ್ಕೊಂಡು ಏನು ಮಾಡೋದು ಹೋಗೋಣ ಅಂತ ಸಿದ್ದು ದೀಪು ಪುಟ್ಟಗೆ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಟೀಚರ್ಸು ಪೇರೆಂಟ್ಸ್ ಹೇಳ್ತಾ ಇರ್ತಾರೆ, ಇನ್ನೂ ಸ್ವಲ್ಪ ಪೇರೆಂಟ್ಸ್ ಬರಬೇಕು, ಆಮೇಲೆ ಸ್ಟಾರ್ಟ್ ಮಾಡ್ತೀವಿ ಪೇರೆಂಟ್ಸ್ ಮೀಟಿಂಗ್ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿ ಸಿದ್ದು ಬಂದೇ ಬಿಡ್ತಾನೆ. ಆವಾಗ ಪಕ್ಕದಲ್ಲಿರೋ ಫ್ರೆಂಡ್ ಕೇಳ್ತಾ ಇರ್ತಾರೆ, ದೀಪು ಇವರು ನಿಮ್ಮ ತಂದೆನ ಫಾದರ್ ಅನ್ಬೇಕಾದ್ರೆ ಹೌದು ಇವರು ನಮ್ಮಪ್ಪ ಅಂತ ಹೇಳಿದಾಗ ಶಾಕಾಗಿ ಸಿದ್ದು ಹಾಗೆ ದೀಪು ಪುಟ್ಟನ ನೋಡ್ತಾ ಇರಬೇಕಾದ್ರೆ ಬೇಜಾರು ಮಾಡ್ಕೋಬೇಡ ಫ್ರೆಂಡ್ಸ್, ಏನು ಗೊತ್ತಾ ಇಲ್ಲಿ ಫ್ರೆಂಡ್ಸು ಮತ್ತು ಟೀಚರ್ಸ್ದು ಮೀಟಿಂಗಲ್ಲ ಪೇರೆಂಟ್ಸ್ ಮೀಟಿಂಗ್ ನಡೀತಾ ಇರೋದು, ಯಾರೂ ಸಹ ನಂಬಲ್ಲ, ಬೈತಾರೆ, ಟೀಚರು ಬೈತಾರೆ, ಅದಕ್ಕೋಸ್ಕರ ನಾನು ನಿನ್ನನ್ನು ಅಪ್ಪ ಅಂತ ಕರಿತೀನಿ, ಪ್ಲೀಸ್ ನೀನು ಹಾಗೆ ಹೇಳು ಅಂತ ಅಂದಾಗ ಈ ಕಡೆ ನಗಾಡ್ಕೊಂಡು ಸಿದ್ದು ಆಯಿತು ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ಎಲ್ಲ ಕಡೆ ತಿಂಡಿನ ಕೊಟ್ಟು ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಓನರ್ ಕಾಲ್ ಮಾಡಿಬಿಟ್ಟು ಮಾತಾಡ್ತಾ ಇರ್ತಾರೆ, ಸರ್ ಎಲ್ಲ ಕಡೆ ಆರ್ಡ್ರ್ ಕೊಟ್ಟಿದ್ರಲ್ಲ ತಿಂಡಿ ಎಲ್ಲ ಕೊಟ್ಟು ಬಂದಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಸರಿ ನಮ್ಮ ಬಂದು ದುಡ್ಡು ತಗೊಂಡೋಗಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಆವಾಗ ಸರಿ ಅಂತ ಖುಷಿಯಿಂದ ದುಡ್ಡು ತೊಗೊಳಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಅವಳಿ ದೀಪ ಪುಟ್ಟ ಹೇಳಿದ್ದು ನೆನಪಾಗ್ತಾ ಇರುತ್ತೆ, ನಾಳೆ ಪೇರೆಂಟ್ಸ್ ಮೀಟಿಂಗ್ ಇದೆ ಬನ್ನಿ ಅಮ್ಮ ಎಲ್ಲರೂ ಬರ್ತಾರೆ, ನನಗೆ ತುಂಬ ಬೇಜಾರಾಗುತ್ತೆ ನೀವು ಬರಲ್ಲ ಅಂತ ಅಂದಿದ್ದು ಮಾತು ಕೇಳಿ ಈ ಕಡೆ ಶಾರದಾ ತುಂಬ ನೋವು ಮಾಡ್ಕೋತಾ ಇರ್ತಾಳೆ. ಅಯ್ಯೋ ನನ್ನ ಮಗಳು ಹೇಳಿದ್ಲಲ್ವ, ಆದರೂ ಸಹ ನಾನು ಹೋಗಲಿಲ್ಲ, ನನ್ನ ದೀಪು ಪುಟ್ಟ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ, ಹಾಗಾಗಬಾರ್ದು, ನಾನು ಸಹ ಬೇಗ ಹೋಗಬೇಕು ಅಂತ ಸೈಕಲಲ್ಲಿ ಫಾಸ್ಟಾಗಿ ಸ್ಕೂಲ್ ಹತ್ರ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಆಲ್ರೆಡಿ ಪೇರೆಂಟ್ಸ್ ಮೀಟಿಂಗ್ ಸ್ಟಾರ್ಟ್ ಆಗಿರುತ್ತೆ, ಪ್ರಿನ್ಸಿಪಲ್ ಎಲ್ಲ ಬಂದಿರ್ತಾರೆ.
ಎಲ್ಲ ಪೇರೆಂಟ್ಸ್ನ ಕರೆದ್ಬಿಟ್ಟು ಟೀಚರ್ಸು ತನ್ನ ಮಕ್ಕಳು ಹೇಗೆ ಓದಿದ್ದಾರೆ ಅಂತ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಎಲ್ಲರಿಗೂ ಸಹ ಸರ್ಟಿಫಿಕೇಟ್ ಕೊಡ್ತಾ ಇರ್ತಾರೆ. ಹಾಗೆ ಮಾರ್ಕ್ಸ್ ಕಾರ್ಡ್ ಮೇಲೆ ಸೈನ್ ಎಲ್ಲ ಮಾಡಿಸ್ಕೊಂಡು ಕೊಡ್ತಾ ಇರಬೇಕಾದ್ರೆ ದೀಪು ಪುಟ್ಟ ಎಲ್ಲ ಅಮ್ಮಂದಿರನ್ನ ನೋಡಿಬಿಟ್ಟು ಸಿದ್ದು ಹತ್ರ ಹೇಳ್ತಾ ಇರ್ತಾಳೆ, ನನ್ನ ಅಮ್ಮ ಮಾತ್ರ ಬಂದಿಲ್ಲ ಫ್ರೆಂಡ್ಸ್, ಎಲ್ಲ ಅಮ್ಮಂದಿರು ಬಂದಿದ್ದಾರೆ ನೋಡು ಅನ್ಬೇಕಾದ್ರೆ, ಬೇಜಾರು ಮಾಡ್ಕೋಬೇಡ ಪುಟ್ಟ, ಅಮ್ಮನಿಗೆ ತುಂಬ ಕೆಲಸ ಇದೆ ಅಲ್ವಾ, ನೆಕ್ಸ್ಟ್ ಟೈಮ್ ಖಂಡಿತ ಅವರು ನಿನ್ನ ಜೊತೆ ಬಂದೇ ಬರ್ತಾರೆ, ಅವ್ರು ಬರೋಕ್ಕಾಗ್ದಿದ್ದಕ್ಕೆ ತಾನೇ ನಾನು ಬಂದಿರೋದು ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ಓಡ್ಕೊಂಡು ಬಂದಾಗ ಸೆಕ್ಯೂರಿಟಿ ಹೇಳ್ತಾ ಇರ್ತಾರೆ, ಏನು ಶಾರದಾಕ್ಕ ಇಷ್ಟು ಲೇಟಾಗಿ ಬಂದಿದೆ, ಇವತ್ತು ಪೇರೆಂಟ್ಸ್ ಡೇ ಇಲ್ವಾ, ಮೀಟಿಂಗ್ ಇದೆ ಅಂದಾಗ, ಅಯ್ಯೋ ಅಣ್ಣ ಸ್ವಲ್ಪ ಕೆಲಸ ಇತ್ತು ಲೇಟ್ ಆಯಿತು ಅಂದಾಗ, ಸರಿ ಆಯಿತು ಹೋಗಿ ಬೇಗ ಅಂತ ಅಂದಾಗ ಬಂದುಬಿಟ್ಟು ಮೇಡಮ್ ಇಲ್ಲಿ ಶಿಕ್ಷಕರು ಮತ್ತು ತಂದೆ ತಾಯಿಗಳಿಗೆ ಮಾಡ್ತಾ ಇದ್ದಾರಂತಲ್ಲ ಅದು ಎಲ್ಲಿ ಅಂತ ಅಂದಾಗ, oh you mean parents meeting ಅಂದಾಗ, ಹ್ಞೂ ಅಂದಾಗ ಇಲ್ಲೇ ಇರ್ಬೋದು ನೋಡಿ ಅಂದಾಗ, ಅಷ್ಟೊತ್ತಿಗೆ ದೀಪು ಪೇರೆಂಟ್ಸ್ ಬನ್ನಿ ಅಂತ ಇಲ್ಲಿ ಪ್ರಿನ್ಸಿಪಲ್ ಮತ್ತೆ ಕರಿತಾ ಇರಬೇಕಾದ್ರೆ ಆಗ ನೋಡಿ ನಿಮ್ಮ ಮಗಳನ್ನೇ ಕರಿತಾ ಇದ್ದಾರೆ ಹೋಗಿ ಅಂತ ಅಂದಾಗ ಖುಷಿಯಾಗಿ ಶಾರದಾ ಓಡ್ತಾ ಬರ್ತಾ ಇರಬೇಕಾದ್ರೆ ಅಲ್ಲಿ ಸಿದ್ದು ನಡಿ ಅಂದ್ಬಿಟ್ಟು ಈ ಕಡೆ ದೀಪು ಪುಟ್ಟನ ಕರ್ಕೊಂಡು ಸರ್ಟಿಫಿಕೇಟ್ ಇಸ್ಕೊಬರೋಕ್ಕೆ ಹೋಗ್ತಾ ಇರಬೇಕಾದ್ರೆ ಅಲ್ಲಿರೋ ಟೀಚರ್ ಹೇಳ್ತಾ ಇರ್ತಾರೆ, ದೀಪು ನೋಡು ನಿಮ್ಮ ಅಮ್ಮನೂ ಸಹ ಬಂದಿದ್ದಾರೆ ಅಂತ ಅಂದಾಗ ಶಾಕಾಗಿ ಸಿದ್ದು ಶಾರದಾನ ನೋಡ್ತಾ ನಿಂತ್ಕೊಬಿಡ್ತಾನೆ. ಆಗ ಸರ್ಟಿಫಿಕೇಟ್ ತೊಗೊಳಕ್ಕೆ ಈ ಕಡೆ ಶಾರದಾ ಮತ್ತು ಸಿದ್ದು ಇಬ್ಬರು ಸಹ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.